ಸಿ ಎಲ್ ಅಂತ ಹೇಳಿದ್ರೆ ಕನ್ನಡ ಅಭಿಮಾನಿಗಳೆಲ್ಲರೂ ಕೂಡ ಹೇಳ್ತಾರೆ ಕರ್ನಾಟಕ ಬುಲ್ಡೋಸರ್ಸ್ ಅಂತ ಹೇಳ್ಬಿಟ್ಟು ಸೊ ಲಾಸ್ಟ್ ಇಯರ್ ಇನ್ನೇನು ಕಪ್ ಗೆಲ್ತು ಅನ್ನೋ ಟೈಮ್ ಅಲ್ಲಿ ಬೆಂಗಾಲ್ ಟೈಗರ್ಸ್ ವಿರುದ್ಧ ಗೆಲ್ಲೋದು ಅಸಾಧ್ಯ ಆಯ್ತು ಸೊ ಈ ಇಯರ್ ಆಸ್ ಅ ಕ್ಯಾಪ್ಟನ್ ಆಗಿ ನೀವು ಕ್ರಿಕೆಟ್ ಲವರ್ಸ್ ಗೆ ಏನ್ ಭರವಸೆಯ ಮಾತುಗಳನ್ನ ಹೇಳ್ತೀರಾ ಕಪ್ ನಮ್ದೆ ಅಂತ ಹೇಳೋರಿಗೆ ನಾನ್ ಯಾವತ್ತು ಕಪ್ಪಿಗೋಸ್ಕರ ಆಡಿಲ್ಲ ಕ್ರಿಕೆಟ್ ಇಷ್ಟ ಪಡ್ತೀನಿ ಅಂತ ಆಡ್ತೀನಿ ನಾನು ಗೆದ್ರೆ ಗೆಲ್ತೀವಿ ಗೆಲ್ಲದಿಕ್ಕೆ ಆಡೋದು ಯಾವ ಟೀಮ್ ಅವ್ರ ಊರಿಂದ ಸೋಲ್ಬೇಕು ಅಂತ ಆಡಲ್ಲ ಯಾರು ಹೊರಡೋದೇ ಇಲ್ಲ ಫ್ಲೈಟ್ ಹತ್ತೋದೇ ಇಲ್ಲ ಅಂಥದ್ರಲ್ಲಿ ನಾನು ನನ್ನ ಟೀಮ್ ಎಲ್ಲದಕ್ಕಿಂತ ಬೆಟರ್ ಅಂತ ಹೆಂಗೆ ಹೇಳಿ ನಾನು ದೇ ಆರ್ ಆಲ್ ಗ್ರೇಟ್ ಟೀಮ್ಸ್ ಆ್ಯಂಡ್ ವಿಚ್ ಅವರ್ ಟೀಮ್ ವಿನ್ಸ್ ಆಬ್ವಿಯಸ್ಲಿ ದೇ ಹವ್ ಡನ್ ಬೆಟರ್ ದನ್ ಅದರ್ ಟೀಮ್ ರೈಟ್ ಲಾಸ್ಟ್ ಟೈಮ್ ಬೆಂಗಾಲ್ ಒನ್ ಬಿಕಾಸ್ ದೇ ಪ್ಲೇಟ್ ಬೆಟರ್ ದನ್ ಅಸ್ ವಿ ಎರಡು ಮ್ಯಾಚ್ ನಾವು ಅವ್ರನ್ನ ಸೋಲ್ಸಿದ್ದೀವಿ ಅದಕ್ಕೆ ನಾವು ಮುಂಚೆ ಫೈನಲ್ಸ್ ಅಂತ ಬಂದಾಗ ಫ್ಯೂ ಥಿಂಗ್ಸ್ ಡಿಂಟ್ ವರ್ಕ್ಔಟ್ ಫಾರ್ ಅಸ್ ಇಟ್ ಈಸ್ ಇಟ್ ವಾಸ್ ಅ ಬ್ಯಾಡ್ ಡೇ ಫಾರ್ ಅಸ್ ಬಟ್ ಮೈ ಟೀಮ್ ಪರ್ಫಾರ್ಮ್ಡ್ ಎಕ್ಸ್ಟ್ರೀಮ್ಲಿ ವೆಲ್ ಐ ಥಿಂಕ್ ಒಂದು ಹನ್ನೆರಡು ರನ್ನಲ್ಲಿ ಹತ್ರ ರಾಜೀವ್ ಆ್ಯಕ್ಚುಲಿ ತುಂಬಾ ತೊಗೊಂಡು ಹೋಗ್ಬಿಟ್ಟಿದ್ರು ತೊಗೊಂಡು ಹೋಗಿದ್ರು ಬಟ್ ಐ ಥಿಂಕ್ ಅಗೇನ್ ದಟ್ ಹ್ ಟು ಡೆಫಿನೆಟ್ಲಿ ಗಿವ್ ಕ್ರೆಡಿಟ್ ಟು ದಟ್ ಪರ್ಸನ್ ಹೂ ಟು ಕಿಸ್ ಕ್ಯಾಚ್ ವಂಡರ್ಫುಲ್ ಕ್ಯಾಚ್ ಅಗೇನ್ ಮ್ಯಾಚ್ ಟರ್ಂಡ್ ಇಟ್ ವಾಸ್ ನಾಟ್ ಅ ಗ್ರೇಟ್ ಡೇ ಫಾರ್ ಅಸ್ ಬಟ್ ಐ ಥಿಂಕ್ ಬೆಂಗಾಲ್ ಪ್ಲೇಡ್ ಎಕ್ಸ್ಟ್ರೀಮ್ಲಿ ವೆಲ್ ಆನ್ ಆಮ್ ವೆರಿ ಪ್ರೌಡ್ ಆಫ್ ದ ಟೀಮ್ ಫರ್ ವೇ ದೇ ಹ್ಯಾವ್ ಪರ್ಫಾರ್ಮ್ ಎಲ್ಲೋ ಇದ್ದವರು ಮ್ಯಾಚೇ ಗೆಲ್ತಾ ಇರಲಿಲ್ಲ ಫಸ್ಟ್ ಟೈಮ್ ದೇ ಎಂಟರ್ಡ್ ಸೆಮಿಫೈನಲ್ಸ್ ರೈಟ್ ಫಸ್ಟ್ ಟೈಮ್ ಸೆಮಿಫೈನಲ್ಸ್ ಎಂಟರ್ ಆಗಿರೋದವ್ರು ಅಂದರೆ ನಾನು ಅವ್ರು ಅಳದ್ ನೋಡಿದ್ದೀನಿ ಕಪ್ ಗೆದ್ದಾಗ ಅವ್ರ ಅಳದ್ ಎಲ್ಲಿ ಬಯತ್ ಅಂದ್ರೆ ನಾವು ಕಪ್ ಗೆದ್ದಾಗ ನಾವು ಒತ್ತಿದ್ದ ನೆನಪಾಯ್ತು ನನಗೆ ಬಿಕಾಸ್ ವಿ ಆರ್ ಆಲ್ಸೋ ಸೋ ಹ್ಯೂಮಿಲಿಯೇಟೆಡ್ ದಟ್ ಆಡಿದ್ದೇ ತಪ್ಪನ್ನೋ ಥರ ಭಾವನೆ ತರ್ತಾ ಇದ್ರು ಯಾಕೆ ಆಡ್ತಾ ಇದ್ದೀರಾ ನೀವು ಅಂತ ಐ ಸಾ ದಟ್ ಇನ್ ಬೆಂಗಾಲ್ ಅಂಡ್ ಐ ಥಿಂಕ್ ದೇ ದೇಡ್ ಆರ್ ಅ ಗ್ರೇಟ್ ಜಾಬ್ ಮೈ ಟೀಮ್ ಇಸ್ ಗುಡ್ ಎವ್ರಿ ಟೀಮ್ ಇಸ್ ಗುಡ್ ಬಟ್ ಐ ಥಿಂಕ್ ಆನ್ ದಾಟ್ ಪರ್ಟಿಕ್ಯುಲರ್ ಡೇ ನಾನು ಕಪ್ ನಮ್ದೆ ಕಪ್ ನಮ್ದೆ ಅಂತೆಲ್ಲ ನಾನು ಹೇಳ್ಕೊಂಡು ಓಡಾಡೋಲ್ಲ ಬಂದರೆ ಗತ್ತಲೇ ತರ್ತೀವಿ ಸೋತಾಗ್ಲೂ ಗತ್ತಲೆ ಆಡಿದ್ದೀವಿ ನಾವು ಇವತ್ತವರೆಗೂ ಒಂದು ಕರ್ನಾಟಕ ಬುರ್ಲರ್ಸ್ ಬಗ್ಗೆ ಏನು ಹೇಳ್ಬೋದು ಅಂದರೆ ಕಪ್ ಗೆಲ್ತೀವೋ ಬಿಡ್ತೀವೋ ಕಳಪೆ ಪ್ರದರ್ಶನ ನಾವು ಕೊಟ್ಟಿಲ್ಲ ಅದು ನಮ್ಮ ಟೀಮಲ್ಲಿ ನಾನು ಭರವಸೆ ಕೊಡ್ತೀನಿ ಏನು ನಮ್ಮ ಟೀಮ್ ಕಳಪೆ ಪ್ರದರ್ಶನ ಕೊಡಲ್ಲ ಮಿಕ್ಕಿದೆಲ್ಲ ಹೋಗಿ ಆ ಕಪ್ ಇಲ್ಲ ಇನ್ನೊಂದು ಕಪ್ ಇದೆ ಬಿಡಿ